Hi hello friends, Shantha Kannada official ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಸೊ ಏಯ್ಟ್ ಗ್ರಾಮ್ಸ್ಗೆ ಟೆನ್ ಗ್ರಾಮ್ಸ್ಗೆ ಎಷ್ಟು ಚೆನ್ನಾಗಿರುವಂತಹ ಮಾಂಗಲ್ಯ ಚೈನ್ ಆಗಿರ್ಬೋದು, ಮತ್ತು ಮನೆ ಹತ್ರ ಯೂಸ್ ಮಾಡೋ ಅಥವಾ ಸಿಂಪಲ್ ಫಂಕ್ಷನ್ಗೆ ಯೂಸ್ ಮಾಡೋವಂತಹ ಕೊಳ್ ಚೈನ್ಸ್ಗಳಾಗಿರ್ಬೋದು, ಇಂತಹ ಒಂದು ಸ್ಮಾಲ್ ಸ್ಮಾಲ್ ಗ್ರಾಮ್ಗೆ ಮಾಡಿಸ್ಕೊಳ್ಳೋ ಅಂತಹ ಒಂದು ಡಿಸೈನ್ಸ್ಗಳನ್ನ ಅಂದರೆ ಒಡವೆಗಳನ್ನ ನಾನು ನಿಮಗೆ ತೊಗೊಂಬಂದಿದ್ದೀನಿ. ಹಾಗಾದರೆ ನನ್ನ ವಿಡಿಯೋನ ಕಡೆಯವರೆಗೂ ನೋಡಿ ಅಂತ ಹೇಳ್ತಾ, ಸೊ ಮಿಸ್ ಮಾಡಬೇಡಿ, ಹಾಗೆ ನನಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಹಾಗಾದರೆ ನೋಡ್ಕೊಂಬಿಡೋಣ ಬನ್ನಿ ಫ್ರೆಂಡ್ಸ್. ಈಗ ನೀವು ನೋಡ್ತಾ ಇರ್ಬೋದು, ಒಂದಾತು ನಾನು ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವಂತಹ ಇಯರಿಂಗ್ಸ್ ಆಗಿರ್ಬೋದು, ಮಾಂಗಲ್ಯ ಚೈನ್ ಆಗಿರ್ಬೋದು, ಮತ್ತು ಕೊಳ್ ಚೈನ್ ಆಗಿರ್ಬೋದು, ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್. ಈ ಒಂದು ಕೊಳ್ ಚೈನು ಐದು ಗ್ರಾಮಿಂದ ಎಂಟು ಗ್ರಾಮ್ಗೆ ಮಾಡಿಸ್ಕೊಬೋದು ಅಂತ ಹೇಳಿದ್ದಾರೆ. ಆದರೆ ಕೇವಲ ಐದು ಗ್ರಾಮ್ಗೆ ಡಾಲರ್ ಸಮೇತ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನೀವು ನೋಡ್ತಾ ಇರ್ಬೋದು. ಇಷ್ಟು ಚೆನ್ನಾಗಿ ಐದು ಗ್ರಾಮ್ಗೆ ಕೊಳ್ ಚೈನ್ ಸಿಗುತ್ತೆ ಅಂದರೆ ನಾವು ಇನ್ನೂ ಯಾಕೆ ಯೋಚನೆ ಮಾಡ್ತಾ ಇದ್ದೀವಿ? ತಡ ಮಾಡದೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕರೆ ಮಾಡಿ, ಸೊ ನಿಮಗೆಲ್ಲ ಡೀಟೇಲ್ಸ್ನ ಅವರು ಹೇಳ್ತಾರೆ. ಹಾಗಾದರೆ ಬನ್ನಿ, ನಾನು ಮತ್ತೊಂದು ಮಂಗಲ ಚೈನ್ ಡಿಸೈನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ಡಿಸೈನಲ್ಲಿ ಸೊ ತಾಲಿ ಸಹ ಸಮೇತವಾಗಿ ಬಂದು ಹೇಳ್ತಾ ಇದ್ದಾರೆ. ಸೊ ಗುಂಡು ಗುಂಡು ಟೈಪ್ ಬಂದಿದೆ, ನಾರ್ಮಲ್ ಚೈನ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ಅಂದರೆ ಫ್ರೆಂಡ್ಸ್, ಕರಿಮಣಿ ಟೈಪ್ ಆಗಿರ್ಬೋದು ಮತ್ತು ಗೋಲ್ಡ್ ಟೈಪ್ ಆಗಿರ್ಬೋದು, ಎರಡು ಮಿಕ್ಸಾಗಿ ಮಾಡಿರುವಂತಹ ಈ ಒಂದು ಮಾಂಗಲ್ಯ ಚೈನು ಕೇವಲ ಈ ಎಂಟು ಗ್ರಾಮ್ಗೆ ಸಿಗ್ತಾ ಇದೆ. ಬರೀ ಎಂಟು ಗ್ರಾಮ್ಗೆ ಮಾಂಗಲ್ಯ ಚೈನ್ ಮಾಡಿಸ್ಕೊಬೋದು ಅಂದರೆ ನಾವು ಯಾಕೆ ಇನ್ನೂ ಯೋಚನೆ ಮಾಡ್ತಾ ಇದ್ದೀವಿ, ಹೌದಲ್ವಾ? ಹತ್ತು ಗ್ರಾಮ್ಗೆ ಮಾಡಿಸ್ಕೊಳ್ಳೋರು ಎಂಟು ಗ್ರಾಮ್ಗೆ ಯಾಕೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೊ ಆರಾಮಾಗಿ ಎಂಟು ಗ್ರಾಮ್ಗೂ ಸಹ ಮಾಂಗಲ್ಯ ಚೈನ್ ಡಿಸೈನ್ನ ಮಾಡಿದ್ದಾರೆ. ಸೊ ನೀವು ನನ್ನ ಸ್ಕ್ರೀನ್ ಮೇಲೆ ನಂಬರ್ ತೋರಿಸ್ತಾ ಇದ್ದೀನಿ, ನಂಬರ್ಗೆ ನೀವು ಫೋನ್ ಮಾಡಿದ್ರೆ ಎಲ್ಲ ಡೀಟೇಲ್ಸ್, ಅಂಗಡಿ ಡೀಟೇಲ್ಸ್, ಎಲ್ಲಿ ಏನು ಎಲ್ಲ ಫುಲ್ಲು ಡೀಟೇಲ್ಸ್ ಅವ್ರು ಕೊಡ್ತಾರೆ. ಸೊ ನೀವು ತಡ ಮಾಡದೆ ಈ ಒಂದು ಅಂದರೆ ಮಾಂಗಲ್ಯ ಚೈನ್ನ ಮಾಡಿಸ್ಕೊಳ್ಳಿ ಅಂತಲೇ ಹೇಳ್ತೀನಿ. ಕೇವಲ ಎಂಟು ಗ್ರಾಮ್ಗೆ ಸಿಗ್ತಾ ಇದೆ. ಹಾಗೆ ನಾರ್ಮಲ್ ಫಂಕ್ಷನ್, ನಾರ್ಮಲ್ ನಮ್ಮ ಹತ್ರನೂ ಒಂದು ಲಾಂಗ್ ಚೈನ್ ಇರಬೇಕು, ನಮ್ಮ ಹತ್ರನೂ ಒಂದು ನೆಕ್ಲೆಸ್ ಇರಬೇಕು ಅನ್ನೋರು ಆರಾಮಾಗಿ ಒಂದು ಇಪ್ಪತ್ತು ಗ್ರಾಮ್ಗೆ ಬೆಲೆ ಬಾಳುವಂಥ ಸಿಂಪಲ್ ಲಾಂಗ್ ಚೈನ್ ಅಂತಲೇ ಹೇಳ್ಬೋದು. ಇಪ್ಪತ್ತು ಇಪ್ಪತ್ತೊಂದು ಗ್ರಾಮ್ಗೆ ಈ ರೀತಿ ಒಂದು ಸಿಂಪಲಾಗಿ ಗುಂಡಿನ ಟೈಪು ನೆಕ್ಲೆಸ್ ಲಾಂಗ್ ಚೈನ್ ಮಾಡಿಸ್ಕೊಬೋದು ಅಂತಲೇ ಹೇಳ್ಬೋದು. ಮತ್ತು ನಾನು ಈಗ ಚೌಕಾರ್ ಅಂತ ಹೇಳ್ಬಿಟ್ಟು ಹೊಸ್ದಾಗೆ ಎಲ್ಲರೂ ಚೂಸ್ ಮಾಡ್ತಾನೇ ಇದ್ದಾರೆ. ಸೊ ಮಾರ್ಕೆಟಲ್ಲಿ ಒಂದು ದಂಧೆ ಇಟ್ಟಿದೆ ಅಂತಲೇ ಹೇಳ್ಬೋದು ಈ ಚೌಕಾರ್ ಡಿಸೈನು. ಯಾರು ಕಿವಿಲಿ ನೋಡಿದ್ರೂ ಚೌಕಾರ್ ಡಿಸೈನ್ ಇಯರಿಂಗ್ಸು, ಯಾರು ಕೊರಳಲ್ಲಿ ನೋಡಿದ್ರು ಚೌಕಾರೇ ಕಾಣಿಸ್ತಾ ಇರುತ್ತೆ. ಹಾಗಾದರೆ ನಾವು ಯಾಕೆ ಮಾಡಿಸ್ಕೊಂಬಾರ್ದು ಚಿನ್ನದೊಂದು ಚೌಕಾರ್ ಡಿಸೈನು ಅಂತಲೇ ನೀವು ಯೋಚನೆ ಮಾಡ್ತಾ ಇರ್ಬೋದು. ಹಾಗಾದರೆ ಕೂಡಲೇ ನೋಡಿ, ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವಂಥ ಒಂದು ಚೌಕಾರ್ ಡಿಸೈನು ತುಂಬ ಒಂದು ಅಟ್ರಾಕ್ಟಿವ್ ಆಗಿದೆ. ಯಾವುದೇ ರೀತಿಯ ಸ್ಟೋನ್ ಆದರೂ ಆಗಿರ್ಬೋದು, ಈ ವೇಸ್ಟೇಜ್ ಇಲ್ಲ, ಪ್ಯೂರ್ ಗೋಲ್ಡಾಗಿ ಮಾಡಿದ್ದಾರೆ. ಈ ಒಂದು ಚೌಕರ್ ನಿಮ್ಗೆ ಇಷ್ಟ ಆಗುತ್ತೆ ಅಂತಲೇ ಹೇಳ್ತೀನಿ. ತಡ ಮಾಡದೆ ಈ ಒಂದು ಚೌಕರ್ ಡಿಸೈನ್ನ ನೀವು ಮಾಡಿಸ್ಕೊಳ್ಳಿ. ಕಡೆದಾಗಿ ನಾನು ಮತ್ತೊಂದು ನೆಕ್ಲೆಸ್ ಅಂದರೆ ಟೂ ಇನ್ ಒನ್ ನೆಕ್ಲೆಸ್ ಆಗಿರ್ಬೋದು, ಲಾಂಗ್ ಚೈನು ಎರಡು ಥರನೂ ಯೂಸ್ ಮಾಡುವಂತಹ ಈ ಒಂದು ನೆಕ್ಲೆಸ್ ಲಾಂಗ್ ಚೈನ್ ಕ್ರ ಹತ್ತು ಗ್ರಾಮ್ ಸಿಗ್ತಾ ಇದೆ. ಕೂಡಲೇ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.